ದುರ್ವಾದಿಧ್ವಾಂತರವಯೇ ವೈಷ್ಣವೇಂದೀವರೆಂದವೇ ಶ್ರೀ ರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲವೇ. ಪರಮಪೂಜ್ಯರಾದ ರಾಘವೇಂದ್ರ ಸ್ವಾಮಿಗಳವರಲ್ಲಿ ಎಷ್ಟು ಭಕ್ತಿ ಅವರ ಶಿಷ್ಯರಿಗೆ, ಅವರು ಮಾಡಿದ ಶ್ಲೋಕ ಇದು. ಯೋಗೀಂದ್ರ ತೀರ್ಥರು ರಾಘವೇಂದ್ರ ಸ್ವಾಮಿಗಳವರನ್ನು ಹೇಗೆ ಅನುಸಂಧಾನ ಮಾಡಿದ್ದಾರೆ? ಸೂರ್ಯ ಮತ್ತು ಚಂದ್ರನಿಗೆ ಹೋಲಿಕೆ ಕೊಟ್ಟು ರಾಘವೇಂದ್ರ ಸ್ವಾಮಿಗಳವರನ್ನು ಸ್ತುತಿ ಮಾಡ್ತಾರೆ. ದುರ್ವಾದಿಧ್ವಾಂತರವಯೇ ಎಂದು. ದುರ್ವಾದಿಗಳೆಂಬ ಧ್ವಾಂತ ಅಂದರೆ ಕತ್ತಲು, ಅದನ್ನು ಪರಿಹಾರ ಮಾಡುವ ವಿಷಯದಲ್ಲಿ ರವಯೇ ಸೂರ್ಯ ಇದ್ದಂಗೆ. ಸೂರ್ಯ ಬಹಳ ಪ್ರಖರ ಅಲ್ಲೇನ್ರಿ, ಉಮ್ಮೋ ಸೂರ್ಯ ಸುಟ್ಟಾಕ್ಬಿಡ್ತಾನಲ್ಲ ಅಂತಂತಂದರೆ ಅಷ್ಟೇ ಅಲ್ಲ, ಸಜ್ಜನರಿಗೆ ಚಂದ್ರ ಇದ್ದಂಗೆ ಅಂತ. ದುರ್ವಾದಿ ಧ್ವಾಂತ ರವಯೆ, ದುರ್ವಾದಿಗಳು ಅಂತ ಯಾರಿದ್ದಾರೋ, ಕೆಲವರೆಲ್ಲ ದುರ್ವಾದಿಗಳು ಅಂದರೆ ಏನು, ಪರಮಾತ್ಮನೇ ಇಲ್ಲ ಅಂತ ಕೆಲವರು ಹೇಳ್ತಾರೆ. ಪರಮಾತ್ಮ ಇದ್ದರೂ ಅವನಿಗೆ ಸೃಷ್ಟಿಕರ್ತ ಅಲ್ಲ ಅಂತಾರೆ, ಅವನು ಸಂಹಾರಕರ್ತ ಅಲ್ಲ ಅಂತಾರೆ, ಪರಮಾತ್ಮನಿಗೆ ಯಾವ ಶಕ್ತಿ ಇಲ್ಲ ಅಂತಾರೆ. ಹೀಗೆಲ್ಲ ಕೆಲವರೆಲ್ಲ ಹೇಳೋರಿದ್ದಾರೆ ಕಲಿಯುಗದಲ್ಲಿ. ಆದ್ದರಿಂದ ಭಗವಂತನ ಜ್ಞಾನವನ್ನು ಸಜ್ಜನರ ಹೃದಯದಿಂದ ಕತ್ತಲನ್ನು ಬಿಟ್ಟು ಮುಚ್ಚಿಬಿಟ್ಟಿದ್ದಾರೆ. ಆದ್ದರಿಂದ ಸಜ್ಜನರ ಹೃದಯ ಕಮಲದಲ್ಲಿ ಅಡಗಿರುವ ಕತ್ತಲೆಂಬ ಧ್ವಾಂತವನ್ನು ಪರಿಹಾರ ಮಾಡುವ ವಿಷಯದಲ್ಲಿ ರಾಘವೇಂದ್ರ ಸ್ವಾಮಿಗಳು ಸೂರ್ಯನಂತೆ ಇದ್ದಾರೆ, ಕತ್ತಲನ್ನು ಪರಿಹಾರ ಮಾಡೋದಕ್ಕೆ. ಇನ್ನು ವೈಷ್ಣವೇಂದೀವರಿಂದವೇ ಅಂದರೆ ವಿಷ್ಣು ಸರ್ವೋತ್ತಮತ್ವ ವಾಯುಜೀವೋತ್ತಮತ್ವ ಪ್ರತಿಪಾದಕವಾದ ವಿಶಿಷ್ಟ ಶಾಸ್ತ್ರದಲ್ಲಿ ಅನುಸಂಧಾನ ಮಾಡತಕ್ಕ ಸಕಲ ಸಜ್ಜನರಿಗೆ ಹುಣ್ಣಿಮೆಯ ಚಂದ್ರ ಇದ್ದಂಗೆ. ಚಂದ್ರ ತಂಪು, ಸೂರ್ಯ ಪ್ರಖರ. ಆದ್ದರಿಂದ ದುಷ್ಟರಿಗೆ ಸೂರ್ಯನಂತೆ, ಸಜ್ಜನರಿಗೆ ಚಂದ್ರಮನಂತೆ. ಆದ ಕಾರಣ ದುರ್ವಾದಿಧ್ವಾಂತರವಯೇ ವೈಷ್ಣವೇಂದಿ ವರೆಂದವೇ. ಆದ್ದರಿಂದ ಸಜ್ಜನರಿಗೆ ಮುಖವೆಂಬ ನೀಲಿಕಮಲಕ್ಕೆ ಚಂದ್ರಮರಂತೆ ಇದ್ದಾರೆ, ದುರ್ವಾದಿಗಳೆಂಬ ಕತ್ತಲಿಗೆ ಸೂರ್ಯನಂತೆ ಇದ್ದಾರೆ. ಆದ್ದರಿಂದ ದುರ್ವಾದಿಧ್ವಾಂತರವಯೇ ವೈಷ್ಣವೇಂದಿ ವರೆಂದವೇ ಶ್ರೀ ರಾಘವೇಂದ್ರ ಗುರವೇ. ಶ್ರೀ ರಾಘವೇಂದ್ರ ಸ್ವಾಮಿಗಳಿಗೆ ಏನು ಹೇಳ್ತಾರೆ? ನಮೋ ಅತ್ಯಂತ ದಯಾಳವೇ ಅಂದರು. ಅತ್ಯಂತ ದಯಾಳುಗಳು ದಯಾಮಯರೂ ಆದಂಥ ರಾಘವೇಂದ್ರ ಸ್ವಾಮಿಗಳಿಗೆ ನಮಸ್ಕಾರವನ್ನು ಮಾಡ್ತೇವೆ. ಅಂಥ ರಾಘವೇಂದ್ರ ಸ್ವಾಮಿಗಳವರಿಗೆ ನಮಸ್ಕಾರ ನೀವು ಪದೇ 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 ಮಾಡ್ತಾ ಇರಬೇಕು. ದೊಡ್ಡವರಿಗೆ ಹೆಚ್ಚು ಎಷ್ಟು ನಮಸ್ಕಾರ ಮಾಡ್ತೇವೋ ಅದು ನೂರಾರು ಸಾವಿರಾರು ಲಕ್ಷಾಂತರ ಕೋಟ್ಯಾಂತರ ಒಂದು ಅಶ್ವಮೇಧಯಾಗಾದಿಗಳನ್ನು ಮಾಡಿದಷ್ಟು ಪುಣ್ಯವನ್ನು ಲಭಿಸುತ್ತೆ ಅಂತ ಹೇಳಿ ಶಾಸ್ತ್ರಕಾರ ತಿಳಿಸ್ತಾರೆ. ಆದ್ದರಿಂದ ಪರಮಪೂಜ್ಯರಾದ ರಾಘವೇಂದ್ರ ಸ್ವಾಮಿಗಳವರ ಶಿಷ್ಯರಾದ ಯೋಗೀಂದ್ರ ತೀರ್ಥರು ಈ ರೀತಿ ಗುರುಗಳ ಬಗ್ಗೆ ಸ್ತುತಿಯನ್ನು ಮಾಡಿ ಅವರ ಅನುಗ್ರಹಕ್ಕೆ ಪಾತ್ರರಾಗಿದ್ದಾರೆ. ಅದರಂತೆ ನಾವೂ ಕೂಡ ರಾಘವೇಂದ್ರ ಸ್ವಾಮಿಗಳವರ ಅನುಗ್ರಹಕ್ಕೆ ಪಾತ್ರರಾಗೋಣ. ದುರ್ವಾದಿಧ್ವಾಂತರವಯೇ ವೈಷ್ಣವೇಂದೀವರೆಂದವೇ ಶ್ರೀ ರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲವೇ. ಹರಿ ಓಂ ಹರಿ ಓಂ ಹರಿ ಓಂ.